ಧಿಕ್ಕಾರ, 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 ಧಿಕ್ಕಾರ. ದ್ವೇಷ ರಾಜಕಾರಣ ಮಾಡುತ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಿರಂತರವಾಗಿ ಕಾಂಗ್ರೆಸ್ ಮುಖಂಡಗಳ ಮೇಲೆ ದಾಳಿ ಮಾಡುತ್ತಿರುವ ಬಿಜೆಪಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಭಾರತ ದೇಶಾದ್ಯಂತ ದ್ವೇಷ ರಾಜಕಾರಣ ಮಾಡುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮಾಡಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ. ಇಡಿಯನ್ನು ದುರ್ಬಳಕೆ ಮಾಡಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರಾಜಕೀಯ ಷಡ್ಯಂತ್ರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಸಾಂವಿಧಾನಿಕ ಸಂಸ್ಥೆಗಳನ್ನು ದುರುಪಯೋಗ ಮಾಡುತ್ತಿರುವ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಸಾಂವಿಧಾನಿಕ ಸಂಸ್ಥೆಗಳನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. Down down Narendra Modi, Narendra Modi down down. BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಾರಿ ನಿರ್ದೇಶನಾಲಯದ ದಾಳಿಯನ್ನ ಇವತ್ತು ಬೆಳಗ್ಗೆ 6 ಗಂಟೆಯಲ್ಲಿ ಮಾಡಿದ್ದಾರೆ. ಇದರ ಹಿಂದೆ ಕೇಂದ್ರ ಸರ್ಕಾರ ಈ ಒಂದು ದಾಳಿಯ ಹಿಂದೆ ದೊಡ್ಡ ಷಡ್ಯಂತ್ರವನ್ನ ಮಾಡ್ತಾ ಇದೆ. ಈಗಾಗಲೇ ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಎಲ್ರಿಗೂ ಗೊತ್ತಿರುವಂತದ್ದೇ. ಮುಂದಿನ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಮಾನ್ಯ ಸುಬ್ಬಾರೆಡ್ಡಿ ಶಾಸಕರ ಕಾರ್ಯವಿಧಾನಗಳನ್ನ ಮೆಚ್ಚಿರುವ ಕಾಂಗ್ರೆಸ್ನ ಅಧಿಷ್ಠಾನ, ಕಾಂಗ್ರೆಸ್ನ ಕೇಂದ್ರ ಮುಖಂಡರುಗಳು ಮುಂದಿನ ದಿನಗಳಲ್ಲಿ ಸುಬ್ಬಾರೆಡ್ಡಿ ಅವರನ್ನ ಮಂತ್ರಿ ಮಾಡುವಂತಹ ಎಲ್ಲ ಲಕ್ಷಣಗಳು ಈಗಾಗಲೇ ಕಾಣಿಸ್ತಾ ಇದ್ದಾವೆ. ರಾಜಕೀಯವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ಮಾನ್ಯ ಸುಬ್ಬಾರೆಡ್ಡಿ ಅವರು ಬೆಳೀತಾ ಇದ್ದಾರೆ ಅಂತೇಳಿ ಮನಗಂಡಿರುವಂತಹ ಬಿಜೆಪಿ ಪಕ್ಷ ಇವತ್ತು ಸುಬ್ಬಾರೆಡ್ಡಿ ಅವರನ್ನ ಹೇಗಾದ್ರೂ ಮಾಡಿ ರಾಜಕೀಯವಾಗಿ ಕಿರುಕುಳ ಕೊಡಬೇಕು, ಅವರನ್ನ ಪೊಲಿಟಿಕಲಿ ಡ್ಯಾಮೇಜ್ ಮಾಡಬೇಕು, ಅವರ ಒಂದು ಕ್ಯಾರೆಕ್ಟರ್ಗೆ ಚ್ಯುತಿ ತರಬೇಕು ಅಂತೇಳಿ ಇವತ್ತು ಈ ದಾಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ಗುರಿಯಾಗಿಸಿ, ಕಾಂಗ್ರೆಸ್ ಜನಪ್ರತಿನಿಧಿಗಳನ್ನ ಗುರಿಯಾಗಿಸಿ ಇವತ್ತು ಇಡಿ ದುರ್ಬಳಕೆ ಮಾಡಿಕೊಂಡು ಕೇಂದ್ರದ ಸರ್ಕಾರ ಸಂಸ್ಥೆಗಳನ್ನ, ಕೇಂದ್ರದ ತನಿಖಾ ಸಂಸ್ಥೆಗಳು, ಸಾಂವಿಧಾನಿಕ ಸಂಸ್ಥೆಗಳನ್ನ, ಸ್ವತಂತ್ರ ತನಿಖಾ ಸಂಸ್ಥೆಗಳನ್ನ ಇವತ್ತು ದುರುಪಯೋಗ ಪಡಿಸಿಕೊಂಡು ಕಾಂಗ್ರೆಸ್ ಮುಖಂಡಗಳ ಮೇಲೆ ದಾಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಕಳೆದ 11 ವರ್ಷಗಳಿಂದ ಹಲವಾರು ದಾಳಿಗಳು ಕಾಂಗ್ರೆಸ್ ಮುಖಂಡಗಳ ಮೇಲೆ ಮಾಡಿದ್ದಾರೆ. ಆದರೆ ಯಾವೊಂದು ಪ್ರಕರಣವನ್ನು ಕೂಡ ಪ್ರೂವ್ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಕೈಯಲ್ಲಿ ಆಗಲಿಲ್ಲ. ಒಬ್ಬರನ್ನು ಕೂಡ ಅಪರಾಧಿಗಳನ್ನು ತೋರಿಸಲಿಕ್ಕೆ ಈಗ ನರೇಂದ್ರ ಮೋದಿ ಕೈಯಲ್ಲಿ ಆಗಲಿಲ್ಲ. ಕೇವಲ ಇಡಿಗಳನ್ನ, ಐಟಿಗಳನ್ನ ದುರುಪಯೋಗ ಪಡಿಸಿಕೊಂಡು ಬೆದರಿಸಿ, ನಿಮ್ಮನ್ನ ಜೈಲಿಗೆ ಕಳಿಸ್ತೀವಿ, ನಿಮ್ಮನ್ನ ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ ಬೆಳೀತಾ ಇದ್ದಾರೆ ಅಂತೇಳಿ ಉದ್ದೇಶಪೂರ್ವಕವಾಗಿ ಇವತ್ತು ಒಂದು ರಾಜಕೀಯ ದಾಳಿಯನ್ನ ಇವತ್ತು ಬಿಜೆಪಿ ಸರ್ಕಾರದ ಮುಖಾಂತರ ಇಡಿ ಇವತ್ತು ದಾಳಿ ಮಾಡಿದೆ. ಅವ್ರಿಗೆ ಕಿರುಕುಳ ಕೊಟ್ರೆ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷ ಸಿಡಿದೇಳುತ್ತೆ. ಅವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ರಾಜಕೀಯ ಪಕ್ಷಕ್ಕೆ ತಕ್ಕ ಶಾಸ್ತಿಯನ್ನ ಮಾಡ್ತಾರೆ ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಗುಡಿಬಂಡೆ ತಾಲೂಕಿನ ಕಾಂಗ್ರೆಸ್ನ ಕಾರ್ಯಕರ್ತರು ಬಿಜೆಪಿ ಪಕ್ಷಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ದಾಳಿಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ತಾಕತ್ತಿದ್ರೆ ರಾಜಕೀಯವಾಗಿ ನೀವು ಎದುರಿಸ್ಕೊಳ್ಳಿ. ಜನಪರ ನೀತಿಗಳನ್ನ ಜಾರಿ ಮಾಡುವ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನು ಎದುರ್ಕೊಳ್ಳಿ. ಚುನಾವಣೆ ಇಲ್ಲದಿದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಾವೆಲ್ಲ ಕೂಡ ಆಲೋಚನೆಯನ್ನು ಮಾಡಬೇಕು. ಇವತ್ತು ದೇಶದಲ್ಲಿ ಇವತ್ತು ಯಾವ ರೀತಿ ಪ್ರಜಾತಂತ್ರ ವ್ಯವಸ್ಥೆ, ಇವತ್ತು ಪ್ರಜಾತಂತ್ರ ವ್ಯವಸ್ಥೆ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ಇವತ್ತು ನಾವೆಲ್ಲ ಕೂಡ ಆಲೋಚನೆಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಬಂಧುಗಳ. ಇವತ್ತು ದೇಶದಲ್ಲಿ ಅನೇಕ ಪ್ರಕರಣಗಳು ಇವತ್ತು ಕೇಂದ್ರದ ಸ್ವಾಯತ್ತ ಸಂಸ್ಥೆಗಳಾಗಿರ್ತಕ್ಕಂಥ IT, ED ಎಲ್ಲವನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ತನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರ ಮೇಲೆ ನಿರಂತರವಾಗಿ ದಾಳಿಗಳು ಮಾಡ್ತಾ ಇದೆ. ಇವತ್ತು ನಾವೊಂದು ಆಲೋಚನೆಯನ್ನು ಮಾಡಬೇಕು. ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿಯವರ ಸೌಮ್ಯ ಸ್ವಭಾವ ಯಾವ ರೀತಿ ಇತ್ತು, ಇವತ್ತು ಅವರ ಯೋಜನೆಗಳು ಜನಪರವಾದಂತಹ ಯೋಜನೆಗಳು, ಇಂತಹ ಒಬ್ಬ ನಾಯಕನನ್ನು ಇವತ್ತು ಮಟ್ಟ ಹಾಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಅವರ ವಿರುದ್ಧ ಇನ್ನೇನು ಕೆಲವೇ ತಿಂಗಳು ನವೆಂಬರ್ನಲ್ಲಿ ನಮ್ಮ ಕ್ಯಾಬಿನೆಟ್ ರಿಸೈಫಲ್ ಆದಂತಹ ಸಂದರ್ಭದಲ್ಲಿ ಒಬ್ಬ ಒಳ್ಳೆಯ ಕ್ಯಾಬಿನೆಟ್ ಸಚಿವರಾಗ್ತಾರೆ. ಇದನ್ನು ಯಾವುದೇ ರೀತಿ ತಡಿಬೇಕು ಅಂತ ಈ ಬಿಜೆಪಿಯ ಕುತಂತ್ರ ಇವತ್ತು ಮಾಡಿ ಇವತ್ತು ನಮ್ಮ ಮೇಲೆ ದಾಳಿ ಮಾಡ್ತದೆ. ಈ ದಾಳಿಯಲ್ಲಿ ನೀವು ಆಲೋಚನೆಯನ್ನು ಮಾಡಬೇಕು. ಇವತ್ತು ಫೇಮಾ ಆಕ್ಟ್ನ ಅಡಿಯಲ್ಲಿ ಇವತ್ತು ಇಡಿ ದಾಳಿ ಮಾಡ್ತಾ ಇದೆ. ಈ ಫೇಮಾ ಆಕ್ಟ್ ನಿರ್ಬಂಧನೆಗಳೇನು ಎಲ್ಲವೂ ಕೂಡ ಇವತ್ತು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವತ್ತು ಏನು ನಮ್ಮ ಶಾಸಕರು ಇವತ್ತು ಯಾವುದೇ ದೇಶದ, ಇವತ್ತು ವಿದೇಶದಲ್ಲಿ ಇವತ್ತು ಫೇಮಾ ಆಕ್ಟ್ ಯಾವ ರೀತಿ ಬರ್ತದಪ್ಪ ಅಂದ್ರೆ, ಇವತ್ತು ಆಮದು ಮತ್ತು ರಫ್ತುಗಳ ಮೇಲೆ ವಿಧಿಸ್ತಕ್ಕಂಥ ಇವತ್ತು ಏನಾದರೂ ಇದರಲ್ಲಿ ವ್ಯತ್ಯಾಸ ಆದ್ರೆ ಅದರ ಬಗ್ಗೆ ಇವತ್ತು ನಾವು ಇಡಿ ಇವತ್ತು ದುರ್ಬಳಕೆ ಆಗಿ ಇವತ್ತು ಮಧ್ಯ ಪ್ರವೇಶ ಮಾಡಬೇಕು. ಆದ್ರೆ ಇವತ್ತು ಯಾವುದೇ ರೀತಿಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮ್ಮ ಶಾಸಕರು ಯಾವುದೇ ರೀತಿಯಲ್ಲಿ ಇವತ್ತು ವ್ಯಾಪಾರ ವಹಿವಾಟು ಮಾಡ್ತಾ ಇಲ್ಲ.
ED enforcement department ಮತ್ತು ಇನ್ಕಮ್ ಟ್ಯಾಕ್ಸ್ಗಳ ಮುಖಾಂತರ ರೈಡ್ ಮಾಡಿ ಅವರ ಬಲವನ್ನ ಕುಗ್ಗಿಸಲು ಪ್ರಯತ್ನ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಮ್ಮ ಧಿಕ್ಕಾರಗಳು ನಿರಂತರವಾಗಿರ್ತದೆ ಅನ್ನುವಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಬಂಧುಗಳೇ. ಇನ್ನೊಂದು, ಈಗ ರೆಡ್ಡಿಯವನ್ನ ಕರೆಸಿಕೊಂಡು ನಿಮ್ಮ ಒಪ್ಪಂದದ ಮೇರೆಗೆ ನಿಮಗೆ ಒಳ್ಳೆಯ ಮಂತ್ರಿ ಸ್ಥಾನವನ್ನ ಕೊಡ್ತೀವಿ ಅನ್ನುವಂತ ಒಂದು ಆಶ್ವಾಸನೆಯನ್ನ ಕೊಟ್ಟರು. ಸುಬ್ಬಾರೆಡ್ಡಿ ಅವರು ಎಲ್ಲಿ ಮಂತ್ರಿ ಆದ್ರೆ ಬಿಜೆಪಿ ಜಿಲ್ಲೆಯಲ್ಲಿ ಧೂಳಿಪಟವಾಗ್ತದೋ ಅನ್ನುವಂತ ಒಂದು ಭಯದಿಂದ ಅವರಿಗೆ ಕೆಟ್ಟ ಹೆಸರು ಬಯಸ್ತಕ್ಕಂಥ ಒಂದು ಷಡ್ಯಂತ್ರವನ್ನ ಮಾಡಿರ್ತಕ್ಕಂಥ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಒಕ್ಕೂರಿನ ಧಿಕ್ಕಾರವನ್ನ ನಾವು ಬಯಸ್ತಾ ಇದ್ದೀವಿ. ನೀವೆಲ್ಲ ನೋಡ್ಬೇಕಾಗ್ತದೆ.
ಈ ದೇಶದಲ್ಲಿ ವ್ಯಾಪಾರ ಮಾಡುವುದು ತಪ್ಪ? ಕೃತ್ಯಗಳನ್ನ ನಾವು ಎದುರಿಸುವಂತ ಒಂದು ಶಕ್ತಿ ನಮಗಿದೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾ.
ಧಿಕ್ಕಾರ, ಧಿಕ್ಕಾರ! IT ದಾಳಿ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಇಡಿಯನ್ನು ದುರ್ಬಳಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಇಡಿಯನ್ನು ದುರ್ಬಳಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ!
ಸುಳ್ಳು ಆರೋಪಗಳನ್ನು ಹೇಳಿ ಬಿಜೆಪಿ ಸರ್ಕಾರ, ಇಡಿ ಮಾಡ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ನಿರಂತರವಾಗಿ ಕಾಂಗ್ರೆಸ್ ಜನಪ್ರತಿನಿಧಿಗಳಿಗೆ ಕಿರುಕುಳ ನೀಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ.
ಬಾಬಾ ಸತೀಶ.
ಯೋಗ್ಯತೆ ಇಲ್ಲದೆ ಇವತ್ತು ನಮ್ಮ ರಾಜ್ಯದ ಶಾಸಕರು ಹಾಗೂ ಸಂಸದರುಗಳ ಮೇಲೆ IT ಹಾಗೂ ಇಡಿ ಅವರ ಮುಖಾಂತರ ಅವರ ಶಕ್ತಿಯನ್ನು ಕುಗ್ಗಿಸುವಂಥ ಕೆಲಸವನ್ನ ಕೇಂದ್ರ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿಯಾಗಿ ಮುಂದಿನ ಭಾಗದಲ್ಲಿ ಅವರು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಈ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಆಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅಣ್ಣನವರ ಮೇಲೆ IT ಮತ್ತು ಇಡಿ ದಾಳಿಯನ್ನು ಮಾಡಿ ಅವರ ಶಕ್ತಿಯನ್ನು ಕುಗ್ಗಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಒಂದು ಈ ಜಿಲ್ಲೆ ಹಾಗೂ ಇರೋ ರಾಜ್ಯದಲ್ಲಿ ಒಳ್ಳೆಯ ನಾಯಕರಾಗ್ತಾರೆ ಅಂತ ಒಂದು ಮನಗೊಂಡು ಅವರ ಮೇಲೆ ಈ ರೀತಿ ಇಡಿ ದಾಳಿ ಮಾಡಿಸಿದ್ದಾರೆ. ಇವತ್ತು ನಾವು ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದಾದ್ಯಂತ ಹಾಗೂ ನಮ್ಮ ಜಿಲ್ಲೆಯಾದ್ಯಂತ ನಾವು ಇವತ್ತು ಕೇಂದ್ರ ಸರ್ಕಾರವನ್ನ ಈ ಒಂದು ದುರ್ಮಾರ್ಗವನ್ನ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಅವರು.